ಓಂ ಶಾಂತಿ. ಗಣಪತಿ ಹಬ್ಬ ಮಾಡ್ತಾರೆ ಪ್ರಪಂಚದಲ್ಲಿ, ಭಾರತದಲ್ಲಿ. ಅದು ಒಂದು ಮಹಾರಥಿಯ ರೂಪವಾಗಿದೆ. ಗಣಪತಿ ಅಂದ್ರೆ ಒಂದು ಆನೆಯನ್ನು ಮಾನವ ರೂಪದಲ್ಲಿ ತೋರಿಸಲಾಗಿದೆ. ವಾಸ್ತವದಲ್ಲಿ ಚರಿತ್ರಪೂರ್ವಕವಾಗಿ ಅದು ಬುದ್ಧ ಪರಂಪರೆಯಿಂದ ಬಂದಿದೆ. ಆರ್ಯರುಗಳು ಆ ರೀತಿ ಸಿದ್ಧಾರ್ಥನ ಒಂದು ಜನನ ಆಗಿದ್ದ ಒಂದು ವಿಧಿಯನ್ನು, ಆನೆಯನ್ನು ಅವರು ನೆನಪು ಮಾಡ್ತಾರೆ ಬೌದ್ಧ ಧರ್ಮದಲ್ಲಿ. ಅದು ಕಾಲಾಂತರದಲ್ಲಿ ಹಿಂದೂ ಧರ್ಮದಲ್ಲಿ ಗಣಪತಿ ರೂಪವಾಗಿ ತಂದರು ಎಂದು ಚರಿತ್ರಜ್ಞರು ಹೇಳ್ತಾರೆ. ಯಾವುದು ಏನೇ ಆಗಿದ್ರು ಅದು ಹಿಂದೂಗಳ ಪ್ರಧಾನ ಒಂದು ಆದಿ ಆರಂಭ ಪೂಜನೀಯ ಮೂರ್ತಿ ಎಂದು ಕೊಂಡಾಡಲ್ಪಡುತ್ತೆ. ಯಾವುದೇ ಕಾರ್ಯ ಮಾಡಿದ್ರು ಅದು ಗಣಪತಿ ನೆನಪು ಮಾಡಿ ನಡಿಬೇಕು ಅಂತ. ದೇವತೆಗಳು ಕೂಡ ಗಣಪತಿಯನ್ನು ನೆನಪು ಮಾಡದೆ ಕಾರ್ಯ ಮಾಡಿ ಅದು ವಿಘ್ನಕ್ಕೊಳಗಾಯಿತು ಎಂದು ಪುರಾಣಗಳು ಹೇಳ್ತವೆ. ಅದರಿಂದ ಮನುಷ್ಯರು ಕೂಡ ಗಣಪತಿಯನ್ನು ನೆನಪು ಮಾಡಿನೇ ಯಾವುದೇ ಒಂದು ಕಾರ್ಯವನ್ನು ಆರಂಭ ಮಾಡ್ತಾರೆ. ವೈಷ್ಣವ, ಶೈವ, ಶಾಕ್ತ ದೇವಾಲಯಗಳಲ್ಲೂ ಕೂಡ ಗಣಪತಿ ಪ್ರಧಾನ ದೇವತಾ. ಯಾವುದೇ ಮಂದಿರಕ್ಕೆ ಹೋದರೂ ಮೊದಲು ಗಣಪತಿಯನ್ನು ದರ್ಶನ ಮಾಡಿ ಆಮೇಲೆ ಮೂಲ ಮೂರ್ತಿಯನ್ನು ನೆನಪು ಮಾಡಬೇಕು ಅನ್ನೋದು ಸಂಪ್ರದಾಯ ಇದೆ. ಕಾರಣ ಏನು ಅಂದ್ರೆ, ಯಾವುದೇ ದೇವತೆಯನ್ನು ನೆನಪು ಮಾಡೋಕ್ ಮುಂಚೆ ಗಣಪತಿಯನ್ನು ನೆನಪು ಮಾಡಬೇಕು ಅಂತ ಹೇಳುವುದಕ್ಕೆ ಕಾರಣ ಸಂಗಮ ಯುಗದ ವಿಧಿನೇ ಆಗಿದೆ. ಮೊದಲು ನಾನು ಈ ದೇಹದ ಯಜಮಾನ ದೇಹಿ, ಆ ದೇಹಿ ಸ್ವರೂಪಕ್ಕೆ ಇನ್ನೊಂದು ಹೆಸರು ಗಣಪತಿ ಅಂತ. ದೇಹಿ ಅಂದ್ರು ಗಣಪತಿ ಅಂದ್ರು ವಿಷಯ ಒಂದೇನೆ. ಗಣೇಶ ಅಂದ್ರು ದೇಹಿ ಅಂದ್ರು ಒಂದೇನೆ, ವಿನಾಯಕ ಅಂದ್ರು ದೇಹಿ ಅಂದ್ರು ಒಂದೇನೆ. ನಾವು ಯಾವಾಗ ದೇಹಿ ಆಗಿ ಆನಂತರ ತಂದೆಯನ್ನು ನೆನಪು ಮಾಡಿ ನಮ್ಮ ದೇವತಾ ರೂಪವನ್ನು ನಾವು ಪಡ್ಕೊಳ್ತೀವಿ. ಓಂಕಾರ ರೂಪ ಅಥವಾ ಆತ್ಮರೂಪವನ್ನೇ ಗಣಪತಿ ಎಂದು ಹೇಳಲಾಗುತ್ತೆ. ಆತ್ಮಸ್ವರೂಪ, ಆತ್ಮಸ್ಥಿತಿ, ಆತ್ಮ ಸ್ವಧರ್ಮ, ಆತ್ಮ ಸ್ವಮಾನ ಇವುಗಳನ್ನು ಗಣಪತಿಯ ರೂಪದಲ್ಲಿ ಭಕ್ತರು ಭಕ್ತಿಯಲ್ಲಿ ನೆರಳಾಗಿ ತಯಾರು ಮಾಡ್ತಾರೆ. ಈ ರೂಪ ಬಾರದೆ ನಾವು ತಂದೆಯನ್ನು ನೆನಪು ಮಾಡೋಕ್ಕಾಗಲ್ಲ, ನಮ್ಮ ದೇವತಾ ರೂಪವನ್ನು ಪ್ರಾಪ್ತಿ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಅದರಿಂದ ನಿನ್ನನ್ನು ನೀನು ಆತ್ಮನೆಂದು ತಿಳಿದು ನಂತರ ತಂದೆಯಾದ ನನ್ನನ್ನು ನೆನಪು ಮಾಡು ಅನ್ನೋದೇ ಮನ್ಮನಾಭವ.
ಆ ಮನ್ಮನಾಭವದ ಒಂದು ಸ್ವರೂಪ ಆಗ್ಬೇಕಾದ್ರೆ ನಾವು ಗಣಪತಿಯಾಗಿ ಆ ನಂತರವೇ ತಂದೆಯನ್ನು ನೆನಪು ಮಾಡ್ಬೇಕಾಗುತ್ತೆ. ಅಂತ ವಿಶೇಷ ಪಾತ್ರ ತಂದೆ ಸಂಗಮ ಯುಗದಲ್ಲಿ ನಮಗೆ ಕಲಿಸ್ಕೊಡೋದ್ರಿಂದ ಭಕ್ತಿ ಮಾರ್ಗದಲ್ಲಿ ಅದು ಬೌದ್ಧ ಧರ್ಮದಿಂದಲೋ ಅಥವಾ ಹಿಂದೂ ಧರ್ಮದಿಂದಲೋ ಅದು ನೆರಳಾಗಿ ಬರ್ತದೆ. ಪ್ರತಿಯೊಂದು ದೇವತೆಗೂ ಅದರದೇ ಆದ ಮೂರ್ತಿ ಇದೆ, ಅದಕ್ಕೆ ಆದ ಪೂಜೆಗಳಿವೆ, ಅದಕ್ಕೆ ಆದ ಅಸ್ತ್ರಶಸ್ತ್ರಗಳ ಅಲಂಕಾರವಿದೆ, ಮಂತ್ರಗಳಿವೆ, ಅದಕ್ಕಾದ ನಿಯಮ ನಿಷ್ಠೆ ಎಲ್ಲವೂ ತಯಾರಾಗುತ್ತೆ. ಪ್ರತಿಯೊಂದು ದೇವತೆಗೂ ಕೂಡ ಈ ತರನೇ ಇರಬೇಕು, ಇಲ್ಲೇ ಇಡಬೇಕು, ಇದು ದಕ್ಷಿಣ ನೋಡಿ ಇಡಬೇಕು, ಉತ್ತರ ನೋಡಿ ಇಡಬೇಕು, ಈ ರೀತಿನೇ ಇರಬೇಕು ಅನ್ನೋದು ಆಗಮ ಶಾಸ್ತ್ರ ಅಂತ ಅದನ್ನು ಭಕ್ತರು ತಿಳ್ಕೊಂಡಿದ್ದಾರೆ. ಇದೆಲ್ಲದಕ್ಕೂ ಭಿನ್ನವಾಗಿರುವಂತ ಒಂದು ನೆನಪು, ಒಂದು ಪೂಜೆ ಗಣಪತಿಗೆ ಮಾತ್ರ ನಡೆಯುತ್ತೆ, ಬೇರೆ ಯಾವ ದೇವಿ ದೇವತೆಗೂ ನಡೆಯಲ್ಲ. ಗಣಪತಿಯನ್ನು ಮಾತ್ರ ನಾವು ದೇವಾಲಯಗಳಲ್ಲಿ ಇಡ್ಬೋದು, ಪ್ರಧಾನ ಮೂರ್ತಿಯಾಗಿ ಇಡ್ಬೋದು, ಅಥವಾ ಉಪಮೂರ್ತಿಯಾಗಿ ಇಡ್ತಾರೆ ಎಲ್ಲ ಮಂದಿರಗಳಲ್ಲೂ, ಅಥವಾ ಒಂದು ಮರದ ಕೆಳಗಡೆ ಕೂಡ ಇಟ್ಟು ಪೂಜೆ ಮಾಡ್ತಾರೆ, ರಸ್ತೆಯಲ್ಲಿ ಕೂಡ ಇಡ್ಬೋದು, ಮನೆಯಲ್ಲಿ ಇಡ್ಬೋದು, ಒಂದು ಅರಿಶಿನ ಉಂಡೆಯಿಂದ ಮಾಡ್ಬೋದು ಗಣಪತಿಯನ್ನು, ಒಂದು ಸಾಗಣೆಯಿಂದ ಕೂಡ ಗಣಪತಿಯನ್ನು ಮಾಡ್ತಾರೆ, ಒಂದು ಮಣ್ಣನ್ನು ಹಂಗೆ ಇಡ್ಬೋದು. ಆ ಕಾಲದಲ್ಲಿ ಅಡಿಗೆ ಮಾಡೋರು, ದೊಡ್ಡ ದೊಡ್ಡ ಅಡಿಗೆ ಮಾಡೋರು ಮಾತ್ರವಲ್ಲ, ಪ್ರತಿಯೊಂದು ಮನೆ ಮನೆಯಲ್ಲೂ ಕೂಡ ಅಡಿಗೆ ಆರಂಭ ಮಾಡ್ತಾರಂದ್ರೆ ಅದಕ್ಕೆ ಮೊದಲು ಅಲ್ಲೊಂದನ್ನು ಸಣ್ಣದಾಗಿ ಮೂರು ಬೆರಳಲ್ಲಿ ಒಂದನ್ನು ಇಟ್ಟನ್ನು ಯಾವುದನ್ನು ಇಟ್ಟು ಆ ಅಡಿಗೆ ಮಾಡುವ ಕಟ್ಟೆ ಮೇಲೆ ಇದು ಗಣಪತಿ ಎಂದಿಟ್ಟು ನಮಸ್ಕಾರ ಮಾಡಿಕೊಂಡು ಅಡಿಗೆ ತಯಾರು ಮಾಡ್ತಾ ಇದ್ರು. ಇವೆಲ್ಲವೂ ಸಂಪ್ರದಾಯಗಳು. ಎಲ್ಲ ಕಾರ್ಯ ಮಾಡಿದ್ರು, ಒಂದು ಪತ್ರ ಬರಿಬೇಕಾದ್ರೂ ಅಲ್ಲಿ ಮೇಲೆ ಗಣಪತಿಯ ಗುರುತನ್ನು, ಆ ಓಂ ಗುರುತನ್ನು ಬರೆದ್ಬಿಟ್ಟೆ ಪತ್ರಗಳನ್ನು ಬರೆಯುವ ಸಂಪ್ರದಾಯ ಇದ್ದಿತ್ತು ಈ ಭಾರತದಲ್ಲಿ ಭಕ್ತಿ ಮಾರ್ಗದಲ್ಲಿ. ಎಲ್ಲವೂ ಆರಂಭ ಆಗ್ಬೇಕಾದ್ರೆ ವಿಘ್ನ ಇಲ್ಲದೆ ಅದು ನಡೆದು ಮುಗಿಸ್ಬೇಕಂದ್ರೆ ಗಣಪತಿಯ ನೆನಪು ಬಹಳ ಅವಶ್ಯಕತೆ. ಅಂದ್ರೆ ಯಾವುದೇ ಪುರುಷಾರ್ಥ, ಯಾವುದೇ ತಪಸ್ಸಾಗಿರ್ಬೋದು, ತ್ಯಾಗ ಆಗಿರ್ಬೋದು, ಅದಕ್ಕೂ ಆತ್ಮಸ್ಥಿತಿನೇ ಆಧಾರ. ಆತ್ಮನ ಒಂದು ಸ್ಥಿತಿ ಇಲ್ಲದೆ ನಾವು ಮಾಡುವ ಸೇವೆ ಸೇವೆ ಆಗಲ್ಲ, ಕೆಲಸ ಆಗ್ಬಿಡ್ತದದು ಎಂದು ಬಾಬಾ ಹೇಳ್ತಾರೆ. ಅದರಿಂದ ಸಕಲಕ್ಕೂ ಆಧಾರವಾಗಿರುವುದು ಆತ್ಮ ಜಾಗೃತಿ, ಸ್ಮೃತಿ ಸ್ವರೂಪ ಅಂತಾರೆ ಬಾಬಾ. ಅದರ ಒಂದು ನೆರಳಾಗಿರುವುದೇ ಗಣಪತಿ. ಎಷ್ಟು ಅತಿ ಮುಖ್ಯವಾದ ವಿಷಯ ಆಗಿದೆ ಇದು. ಈ ಗಣಪತಿ ಅಂದಾಗ ಅದರ ರೂಪ ಬಹಳ ಚಿಕ್ಕದಾಗಿರುತ್ತೆ, ಒಂದು ಮಗುವಿನ ರೂಪದಲ್ಲಿರುತ್ತೆ, ಎಲ್ಲರಿಗೂ ಆಕರ್ಷಣೆ ಆಗುವ ರೂಪದಲ್ಲಿರುವುದು ಗಣಪತಿ.
ಹೆಸರಲ್ಲೇ ಇದೆ ಅದು, ಎಲ್ಲ ಗಣಗಳಿಗೂ ಪತಿಯಾಗಿದೆ. ಅಂದ್ರೆ ಚಿಕ್ಕ ಕಣ್ಣುಗಳು, ದೊಡ್ಡ ತಲೆ, ತೊಂಡಲು, ಚಿಕ್ಕ ಚಿಕ್ಕ ಕೈಗಳು, ಚಿಕ್ಕ ಚಿಕ್ಕ ಕಾಲುಗಳು, ನಿಂತಿದೆ, ಕೂತಿದೆ, ಮಲಗಿದೆ, ಡ್ಯಾನ್ಸ್ ಮಾಡುತ್ತೆ, ಎಲ್ರ ಜೊತೆ ಬೆರೀತದ ಅದು. ಕೆಲವು ಸಾಧಾರಣವಾಗಿ ಬೆರೆಯುತ್ತದೆ. ಯಾರು ಬೇಕಾದ್ರೂ ಅದನ್ನು ತಯಾರು ಮಾಡ್ಬೋದು, ಯಾರು ಬೇಕಾದ್ರೂ ಅದನ್ನು ಬಳಸ್ಬೋದು, ಯಾರ ಜೊತೆಯಲ್ಲಿ ಬೇಕಾದ್ರೂ ಅದನ್ನು ಇಟ್ಕೋಬೋದು. ಅದರಿಂದ ಈ ಆತ್ಮ ಅಭಿಮಾನತೆಯಲ್ಲಿರೋನು ಎಲ್ಲರ ಜೊತೆ ಸಂಸ್ಕಾರ ಮಿಲನ್ ಮಾಡ್ತಾನೆ, ಯಾರ ಜೊತೆಯಲ್ಲಿ ಬೇಕಾದ್ರೂ ಸಂಸ್ಕಾರ ಮಿಲನ್ ಮಾಡ್ತಾರೆ. ಎಲ್ರಿಗೂ ಅವರು ಸಹಜವಾಗಿ ಸರಳವಾಗಿ ಸ್ನೇಹವಾಗಿ ಇರ್ತಾರೆ ಸಂಗಮ ಯುಗದಲ್ಲಿ ಅಂತ ಬಾಬಾ ಹೇಳುವುದರ ನೆರಳು ಗಣಪತಿ ಈ ರೀತಿ ಎಲ್ಲರೊಂದಿಗೆ ಬೆರೆಯೋದು. ಈಗ ವಿಷ್ಣು ಅಂದ್ರೆ ಅದರಲ್ಲಿ ಚತುರ್ಭುಜ, ಚತುರ್ಭುಜದಲ್ಲಿ ಚತುರ್ ಅಲಂಕಾರ ಅಷ್ಟೇ. ಅದನ್ನ ಬಿಟ್ರೆ ಒಂದೊಂದು ಕೆಲವು ಜಾಗದಲ್ಲಿ ಚೇಂಜ್ ಮಾಡ್ಬೋದು ಸಿಂಪಲ್ ಆಗಿ. ಆದ್ರೆ ಗಣಪತಿಗೆ ಮಾತ್ರ ವರ್ಷ ವರ್ಷ ಹಬ್ಬ ಮಾಡುವಾಗ ಅಸ್ತ್ರ ಶಸ್ತ್ರಗಳನ್ನು ಇಡ್ಬೋದು, ಅಥವಾ AK-47 ಅನ್ನು ಕೊಟ್ಟು ಬೊಂಬೆ ಮಾಡಿದವರೆಲ್ಲ ಇರ್ಬೋದು. ಅಂದ್ರೆ ಮಕ್ಕಳ ತರ ಆಟ ಆಡ್ತಾರೆ ಗಣಪತಿ ಚಿತ್ರದೊಂದಿಗೆ ಮನುಷ್ಯರು, ಭಕ್ತರು ಕೊಂಡಾಡ್ತಾರೆ. ಮಗುವಿಗೆ ಭಿನ್ನ ಭಿನ್ನ ಡ್ರೆಸ್ ಹಾಕಿ ಆನಂದ ಪಡಲ್ವಾ? ಆ ರೀತಿ ಆನಂದ ಪಡುವ ದೇವತೆಗಳಲ್ಲಿ ಕೃಷ್ಣ ಮತ್ತು ಗಣಪತಿ ಈ ಇಬ್ಬರೇ. ಇವರ ಜೊತೆ ಆಟ ಆಡ್ತಾರೆ, ಇದನ್ನು ಅಲಂಕಾರ ಮಾಡಿ ಸಂತೋಷ ಪಡ್ತಾರೆ. ಕಾರು ಓಡಿಸುವ ಗಣಪತಿ ನೋಡ್ಬೋದು, ರಾಕೆಟ್ ಓಡಿಸುವ ಗಣಪತಿ ನೋಡ್ಬೋದು. ಇವತ್ತು ಅದಕ್ಕೂ ಪೂಜೆ ನಡೀತದೆ. ಕಾರಣ ಏನು? ಇಲ್ಲಿ ಮಕ್ಕಳಲ್ಲಿ ವಿಭಿನ್ನವಾದ ಗಣಪತಿಗಳಿದೀವಿ. ಇಲ್ಲಿ ಸಂಗಮ ಯುಗದಲ್ಲಿ ಒಬ್ಬ ಶಿವ ತಂದೆಗೆ ಮಕ್ಕಳು. ಆದ್ರೆ ಶಿವ ತಂದೆಯಿಂದ ತಯಾರಾದುದು ಗಣಪತಿ ಎಂದು ಭಕ್ತಿ ಮಾರ್ಗದಲ್ಲೂ ಹೇಳಲ್ಲ, ಅದು ಪಾರ್ವತಿಯಿಂದ ತಯಾರಾಗಿದ್ದು ಅಂತ ಹೇಳ್ತಾರೆ. ಕಾರಣ ಏನು? ಅಮರ ಕಥೆಯನ್ನು ಕೇಳುವ ಪಾರ್ವತಿಯರು ತನ್ನ ಪುರುಷಾರ್ಥದಿಂದ ತಯಾರು ಮಾಡುವುದೇ ಗಣಪತಿಯನ್ನು. ಆ ಪುರುಷಾರ್ಥಕ್ಕೆ ಕಾರಣವಾಗಿರ್ತಾರೆ ಶಿವ. ಮತ್ತು ಅದರಲ್ಲಿ ಮನುಷ್ಯ ತಲೆ ಇರುತ್ತೆ ಜನನ ಆದಾಗ, ಆದರೆ ಅದು ಆನೆ ತಲೆಯಾಗಿ ಶಿವ ಅದನ್ನು ಚೇಂಜ್ ಮಾಡ್ತಾರೆ. ಪಾರ್ವತಿ ರಚನೆ ಮಾಡ್ತಾನೆ, ಅದಕ್ಕೆ ಶಿವ ತಲೆಯನ್ನು ಬದಲಾಯಿಸ್ತಾರೆ. ಅದನ್ನು ಸಾಯಿಸಿ ಅದರ ತಲೆಯನ್ನು ತ್ಯಜಿಸಿ ಬೇರೆ ತಲೆಯನ್ನು ಇಡ್ತಾರೆ ಶಿವ ಎಂದು ಪುರಾಣ ಹೇಳ್ತದೆ. ಕಾರಣ ಏನಂದ್ರೆ, ಆ ಮನುಷ್ಯ ಪತಿತ ಮನುಷ್ಯ ವಾಸನೆ ಇದ್ದ ತಲೆಯನ್ನು ತೆಗೆದ್ಬಿಟ್ಟು ಒಂದು ಮಹಾರಥಿ ಎಂಬ, ಮಹಾರಥಿ ಅಂದ್ರೆ ಈ ದೇಹರೂಪಿ ರಥವನ್ನು ಮಹಾನಾಗಿ ನಡೆಸುವಂತ ಒಂದು ಕಲೆ ತಂದೆ ನಮ್ಮ ಬುದ್ಧಿ ಪಾತ್ರೆಯಲ್ಲಿ ತುಂಬಿಸ್ತಾರೆ. ಈಗ ಎಲ್ಲರೂ ಕೂಡ ನೀವು ಮಹಾರಥಿ ಅಂತಾರೆ. ಪಾಪ ಜಗತ್ತಿನ ಮುಂದೆ ನೀವೆಲ್ಲರೂ ಮಹಾತ್ಮ ಆಗಲಿದ್ದೀರಿ ಭವಿಷ್ಯದಲ್ಲಿ. ಅದರ ಅರ್ಥ ಮಹಾರಥಿ ಅಂದ್ರೆ ಯಾರೋ ಯಜ್ಞದಲ್ಲಿ ಕೆಲವರಲ್ಲ, ಇಡೀ ಜಗತ್ತಿನ ಮೇಲೆ ದೇಹವನ್ನು ನಡೆಸುವ ವಿಧಿಯನ್ನು ಕಲ್ತವರು ಇಲ್ಲಿರೋರೆಲ್ಲರೂ. ಈ ರಥರೂಪಿ ದೇಹವನ್ನು ತನ್ನ ಕಂಟ್ರೋಲ್ನಲ್ಲಿ ಇಟ್ಕೊಂಡು ನಡೆಸುವವರು ಸಂಗಮಯುಗ ಬ್ರಾಹ್ಮಣ ಆತ್ಮರು, ರಥವನ್ನು ನಡೆಸುವ ಸಾರಥಿ, ಅದರಲ್ಲೂ ಮಹಾರಥಿ. ಇದೆಲ್ಲ ನಮಗೆ ಕೊಟ್ಟಿರೋ ಟೈಟ್ಲ್, ಯಾರು ಬೇಕಾದ್ರೂ ಆಗ್ಬೋದು. ಇದರ ಒಂದು ಪ್ರತ್ಯೇಕ ರೂಪ ಗಣಪತಿ. ಗಣಪತಿಯ ಕಿವಿಗಳು ಬಹಳ ದೊಡ್ಡದು. ಆ ಕಿವಿಗಳು ಏನ್ ಮಾಡ್ತದೆ, ಅದು ಸಣ್ಣ ಒಂದು ಹುಳನೋ ಅಥವಾ ಒಂದು ಯಾವುದೇ ಅಶುದ್ಧವೋ ಕಿವಿಯಲ್ಲಿ ಹೋಗದೆ ಅದನ್ನು ಜೋಪಾನವಾಗಿ ಇಟ್ಕೊಳ್ಳುತ್ತೆ. ಅದು ಆನೆಯ ಕಿವಿ ಯಾವಾಗಲೂ ಅಲಗಾಡ್ತಾನೆ ಇರುತ್ತೆ ಅಂದ್ರೆ ಅದಕ್ಕೆ ಕಾರಣ ತನ್ನ ದೇಹದಲ್ಲಿ ಉಷ್ಣ ಆಗದೆ ಅದನ್ನು ಶೀತಲ ಮಾಡ್ಕೊಳ್ಳೋದಕ್ಕೊಂದು ಯುಕ್ತಿ ಎಂದು ವಿಜ್ಞಾನ ಹೇಳುತ್ತೆ. ಆ ರೀತಿ ಮಾಯೆಯ ತಾಪಗಳು ನಮ್ಮಲ್ಲಿ ಸೇರದೆ ನಮ್ಮನ್ನು ಸದಾ ಶೀತಲವಾಗಿ ಇಟ್ಕೊಳ್ಳುವಂತ ಪ್ರಯತ್ನ ಮಾಡುವಂಥವ್ರು. ಆತ್ಮ ಅಭಿಮಾನತೆ ಇದ್ರೆ ನಾವು ಶೀತಲವಾಗಿರ್ತೀವಿ. ದೇಹ ಅಭಿಮಾನದಲ್ಲಿ ಬಂದ್ರೆ ಪಂಚ ತಾಪಗಳಲ್ಲಿ ವಶವಾಗ್ತೀವಿ. ಅದನ್ನು ತನಗೆ ತಾನು ಶೀತಲ ಮಾಡ್ಕೊಳ್ಳೋ ವಿಧಿ ಇದೆ ಅದು. ಮತ್ತು ಸಣ್ಣ ಕಣ್ಣುಗಳು ಅಂದ್ರೆ, ಸಣ್ಣ ಕಣ್ಣುಗಳು ಒಂದು ತಪಸ್ವಿಯ ಪ್ರತಿರೂಪ. ತಪಸ್ಸು ಮಾಡುವವರ ಕಣ್ಣುಗಳು ಬಹಳ ಸಣ್ಣದಾಗ್ಬಿಡುತ್ತೆ. ಅಥವಾ ಪ್ರಪಂಚವನ್ನು ನೋಡುವ ಕಣ್ಣುಗಳನ್ನು ಚಿಕ್ಕದಾಗಿ ಮಾಡ್ಕೊಳ್ತಾರೆ ಅಂತ ಅರ್ಥ. ಬಾಹರ್ಮುಖತೆಯಿಂದ ದೂರ ಆಗ್ತಾರೆ ಅಂತ ಅರ್ಥ. ದೊಡ್ಡ ಹೊಟ್ಟೆ ಇದೆ ಅಂದ್ರೆ ಎಲ್ಲರಿಗೂ ಬೇಕಾದಷ್ಟು ಎಲ್ಲವನ್ನೂ ಕೊಡೋ ಹೊಟ್ಟೆ ಅವ್ರಿಗಿದೆ. ಎಲ್ಲವನ್ನೂ ತನ್ನಲ್ಲಿ ತುಂಬಿಕೊಂಡಿರುವ ಸರ್ವ ಖಜಾನೆಗಳನ್ನು ತನ್ನಲ್ಲಿ ತುಂಬಿಕೊಂಡ ಮಾಲೀಕತ್ವದ ಗುರುತು ಆ ದೊಡ್ಡ ಹೊಟ್ಟೆ. ಈಗ ಕುಬೇರನಿಗೂ ದೊಡ್ಡ ಹೊಟ್ಟೆ ತೋರಿಸ್ತಾರೆ, ಗಣಪತಿಗೂ ದೊಡ್ಡ ಹೊಟ್ಟೆ ತೋರಿಸ್ತಾರೆ ಅಂದ್ರೆ ದೊಡ್ಡ ಖಜಾನೆಯ ಮಾಲೀಕರು ಅಂತ ಅರ್ಥ. ಯಾವತ್ತೂ ಕೂಡ ಚಿಕ್ಕ ಒಂದು ಇಲಿಯನ್ನು ವಾಹನವಾಗಿ ತಗೊಂಡಿದ್ದಾರೆ ಅಂದ್ರೆ ಅದು ಮಾಯ. ಮಾಯೆಯನ್ನು ಗಣಪತಿ ಆನೆ ಅಂದ್ರೆ ಮಾಯ ಸಣ್ಣದಾದಂತ ಒಂದು ಇಲಿ ಸಮಾನ ಇದೆ ಅದು. ಅಂದ್ರೆ ಎಂತಹ ಒಂದು ಪರಾಕ್ರಮವನ್ನು ಅವರು ತೋರಿಸ್ತಾರೆ. ಆತ್ಮಾಭಿಮಾನತೆಗೆ ಬಂದ್ರೆ ಆನೆಯ ಮುಂದೆ ಸಣ್ಣ ಒಂದು ಇಲಿಯ ಸಮಾನ ಮಾಯ ಆಗ್ಬಿಡುತ್ತೆ ಅನ್ನೋ ಒಂದು ನಿದರ್ಶನವಾದ ತಪಸ್ಯ ರೂಪ, ಬಲದ ರೂಪವನ್ನು ತೋರಿಸುವ ಒಂದು ಚಿಹ್ನೆ ಗಣಪತಿ.
ಅದರ ಮೇಲೆ ಅವರು ಕೂತಿದಾರಂದ್ರೆ ಅದನ್ನು ಅವರು ಅಡಗಿಸಿದ್ದಾರೆ, ತನ್ನ ಕೆಳಗಡೆ ಅಡಗಿಸಿದ್ದಾರೆ ಎಂದು ಅರ್ಥ. ಎಂತಹ ಒಂದು ಭಯಾನಕವಾದ ವಿಕಾರಗಳು ಅವ್ರಿಗೆ ಎದುರಾದರೂ ಕೂಡ ಆ ಖಜಾನೆಯನ್ನು ಓಪನ್ ಮಾಡದೇ ಇರುವಷ್ಟು, ತನ್ನಲ್ಲಿರುವ ಸೌಭಾಗ್ಯವನ್ನು ತಾನೇ ಬಳಸಕ್ಕಾಗುವುದಿಲ್ಲ ಅನ್ನುವಷ್ಟು, ಅಥವಾ ಆ ಖಜಾನೆಗಳನ್ನು ಜಗತ್ತಿಗೆ ಹಂಚಬಾರದು ಅನ್ನುವಷ್ಟು ಮಾಯ ತೊಂದರೆ ಕೊಟ್ಟರು ಕೂಡ, ಆ ಹೊಟ್ಟೆ ಮೇಲೆ ಹಾವು ಸುತ್ತಕೊಂಡ್ರು ಕೂಡ ಅದನ್ನು ಅಲಂಕಾರ ರೂಪವಾಗಿ ಮಾಡ್ಕೊಳ್ತಾರೆ ಅಂತಾರೆ ಬಾಬಾ. ಯಾವ್ದ್ಯಾವುದು ದೇವಾತ್ಮಗಳಲ್ಲಿ ಹಾವನ್ನು ತೋರಿಸಲಾಗಿದೆ, ಶಂಕರನು ಮತ್ತು ಶಿವನ ಡಮರುಕದ ಮೇಲೆ ಕೂಡ ಆ ಹಾವು ಸುತ್ತಕೊಂಡಿರೋದು ನೋಡ್ಬೋದು. ಅಂದ್ರೆ ಯಾವುದೆಲ್ಲ ವಿಶೇಷ ಪಾತ್ರ ಇದೆಯೋ ಅದನ್ನ ಅಡ್ಡ ಮಾಡುತ್ತೆ ಮಾಯ, ಅಲ್ಲಿ ಹೋಗಿ ಸುತ್ತಕೊಳ್ಳುತ್ತದು. ಇವತ್ತು ನಾವು ತಿರುವನಂತಪುರಂ ಮಂದಿರದಲ್ಲಿ ಆ ಒಂದು ಬಾಗಿಲು ತೆಗಿಯಕ್ಕೆ ಆಗದೆ ಇದೆ. ಕಾರಣ ಏನು? ಅದರ ಬಾಗಿಲ ಮೇಲೆ ಸರ್ಪಗಳಿವೆ, ಬೊಂಬೆ ಚಿತ್ರಗಳು. ಅದನ್ನು ಮುಟ್ಟಿದ್ರೆ ಏನಾದರೂ ತೊಂದರೆ ಆಗ್ಬೋದು ಅಂತ ಹೆದರ್ತಾರೆ. ಖಜಾನೆಯನ್ನು ಓಪನ್ ಮಾಡೋಕ್ಕಾಗದೆ ಆ ಸರ್ಪದ ಒಂದು ಕಟ್ಟು ಆ ಬಾಗಿಲಲ್ಲಿ ಇದೆ ಅಂತ ನಂಬಿ ಭಯ ಪಡ್ತಾರೆ. ಆ ರೀತಿ ಸರ್ವ ಖಜಾನೆಗಳನ್ನು ತನ್ನಲ್ಲಿ ತುಂಬಿಕೊಂಡಿರುವುದು ಹೊಟ್ಟೆ ದಪ್ಪವಾಗಿರೋದು ತೋರಿಸುತ್ತೆ. ಅಲ್ಲಿ ಮಾಯ ಅಡ್ಡ ಮಾಡುತ್ತೆ. ಅದಕ್ಕೊಂದು ಕಟ್ಟು, ಸರ್ಪದ ಕಟ್ಟು. ಅಂದ್ರೆ ದೇಹ ಅಭಿಮಾನ ಇತ್ತು ಅಂದ್ರೆ ಈಶ್ವರೀಯ ಶಕ್ತಿಯನ್ನು ನಾವು ಕೊಡಕ್ಕಾಗೋದಿಲ್ಲ, ನಾವು ಬಳಸಕ್ಕಾಗೋದಿಲ್ಲ. ನಮಗೆ ಸಿಗ್ತದೆ ತಂದೆಯಿಂದ ಸಾಗರ ಸಮಾನ, ನಾವು ಬಳಸ್ತಾ ಇಲ್ಲ. ಖಜಾನೆಗಳು ಇಲ್ಲದೆ ಇರೋರು ಹೇಗಿರ್ತಾರೋ ಹಾಗೆ ಇರ್ತಾರೆ ಖಜಾನೆ ತುಂಬಿಕೊಂಡಿರೋರು ಕೂಡ. ಅದನ್ನ ಸೇವೆಗೆ ಉಪಯೋಗ ಮಾಡೋಕ್ಕೂ ಆಗದೆ ಇಲ್ದವ್ರ ತರಾನೇ ಇರ್ತಾರೆ ತುಂಬಿಕೊಂಡವರು ಕೂಡ. ಅಂದ್ರೆ ಕಾರಣ ಈ ಮಾಯೆಯ ಪರವಶ. ಆದ್ರೆ ಬಾಬಾ ಹೇಳ್ತಾರೆ, ಯಾರು ಗಣಗಳ ಪತಿ ಆಗ್ತಾರೋ ಅದು ಅವರು ಹೆದರುವುದಿಲ್ಲ ಮಾಯೆಗೆ. ಮಾಯೆಯನ್ನು ಸಣ್ಣ ಇಲಿ ರೂಪದಲ್ಲಿ ತನ್ನ ಕಾಲ್ ಕೆಳಗಡೆ ತುಳಿದು ಇಟ್ಕೊಂಡಿದ್ದಾರೆ. ಯಾವುದೇ ರೂಪದಲ್ಲಿ ವಿಘ್ನಗಳು ಬಂದರೂ ಕೂಡ ಅದನ್ನು ವಿನಾಶ ಮಾಡ್ತಾರೆ. ಅವರ ಹತ್ರ ಗೊಡ್ಡರಿ ಇದೆ, ಗೊಡ್ಲಿ. ಆ ಗೊಡ್ಲಿಯಿಂದ ಎಂಥ ದೊಡ್ಡ ವೃಕ್ಷವನ್ನು ಅವರು ಬೀಳಿಸ್ತಾರೆ, ರಾವಣ ರಾಜ್ಯವನ್ನೇ ಬೀಳಿಸ್ತಾರೋ. ಆತ್ಮ ಅಭಿಮಾನತೆ ಉಳ್ಳವರು ದೇಹ ಅಭಿಮಾನದ ಪ್ರಪಂಚವನ್ನು ಕಿತ್ತು ಬಿಸಾಕ್ತಾರೆ ಅನ್ನಕ್ಕೆ ಸಣ್ಣ ಗೊಡ್ಲಿ ಅವ್ರ ಕೈಯಲ್ಲಿ ಕೊಡಲಾಗಿದೆ. ಈ ಸರ್ಪಗಳನ್ನೆಲ್ಲವೂ ಅಲಂಕಾರವಾಗಿ ಮಾಡ್ಕೊಳ್ತಾರೆ. ಅಲಂಕಾರ ಯಾವಾಗ ಆಗುತ್ತೆ ಅಂದ್ರೆ, ಒಂದು ಶತ್ರು ತನ್ನ ಕಾಲ್ ಕೆಳಗಡೆ ಬಿದ್ರೆ ಅದನ್ನು ಗೆದ್ದವನಿಗೆ ಅಲಂಕಾರ. ಈಗ ಚಾಮುಂಡೇಶ್ವರಿ ನೋಡ್ತೀವಿ, ಅಥವಾ ಮಹಿಷಾಸುರ ಮರ್ದಿನಿ ನೋಡ್ತೀವಿ. ಅಂದ್ರೆ ಮಹಿಷಾಸುರ ಕಾಲು ಕೆಳಗಡೆ ಬಿದ್ದಿದ್ದಾನೆ, ಅದ್ರ ಮೇಲೆ ಅವಳು ತುಳಿದು ನಿಂತಿದ್ದಾಳೆ ಅಂದ್ರೆ ಅದು ಅವಳ ಪರಾಕ್ರಮ.
ಆ ರೀತಿ ಸರ್ಪಗಳನ್ನೆಲ್ಲ ಅಲಂಕಾರ ಮಾಡ್ಕೊಂಡಿದ್ದೀರಾ ಅಂದ್ರೆ ಈಗ ಕಾಳಿಂಗ ನರ್ತನ, ಆದಿಶೇಷನ್ ಮೇಲೆ ವಿಷ್ಣು ಮಲಗಿರೋದು, ಶಂಕರನು ಕತ್ತಲ್ಲಿ, ಕೈಯಲ್ಲಿ, ಕಾಲಲ್ಲಿ, ತಲೆಯಲ್ಲಿ, ಜುಟ್ಟಲ್ಲಿ ಎಲ್ಲ ಕಡೆ ಹಾವುಗಳು ಅಲಂಕಾರ ರೂಪ ಆಗ್ಬಿಟ್ಟಿದೆ. ಅಂದ್ರೆ ವಿಘ್ನ ಮಾಡಕ್ಕೆ ಬಂದಿದ್ದೆಲ್ಲ ದಾಸ ಮಾಡ್ಕೊಂಡಿದ್ದಾರೆ ಅಂತ ಅರ್ಥ. ಆಗ ತನ್ನ ಖಜಾನೆಗಳನ್ನು ತಾನು ಅನುಭವಿಸೋದ್ರಲ್ಲಿ ಮತ್ತು ಅದನ್ನು ಜಗತ್ತಿಗೆ ಹಂಚೋದ್ರಲ್ಲಿ ಮಾಯ ವಿಘ್ನ ಮಾಡಿದ್ರು. ಅದನ್ನು ಗುಲಾಮ್ ಮಾಡಿಕೊಂಡು ತನ್ನ ಸ್ವ ಇಚ್ಛೆಯ ಕಾರ್ಯ ಮಾಡೇ ಮಾಡ್ತಾರವರು. ಆ ವಿಘ್ನಗಳನ್ನು ದಾಟಿ ವಿನಾಶ ಮಾಡಿ ತಂದೆ ಅನ್ಕೊಂಡಿದ್ದನ್ನು ಮಗ ಮಾಡಿ ತೋರಿಸ್ತಾನೆ ಅನ್ನೋದು ಈ ಸರ್ಪ ಅಲಂಕಾರಗಳು ತೋರಿಸುತ್ತೆ. ಮತ್ತು ಚಿಕ್ಕ ಚಿಕ್ಕ ಕೈಗಳು, ಚಿಕ್ಕ ಚಿಕ್ಕ ಕಾಲುಗಳು ಅಂದ್ರೆ ಅವರು ಬಾಹರ್ಮುಖತೆಯಲ್ಲಿ ಬಹಳ ದೊಡ್ಡ ವ್ಯವಹಾರಗಳನ್ನು ಮಾಡೋದಿಲ್ಲ. ಅವ್ರು ಮಾಡುವುದೆಲ್ಲವೂ ಬೀಜ ರೂಪದಲ್ಲಿರುತ್ತೆ, ಸಾರು ರೂಪದ ಕಾರ್ಯಗಳನ್ನು ಮಾಡ್ತಾರೆ ಅಂತ. ಉದ್ದ ಉದ್ದ ಕೈಗಳಿದೆ ಅಂದ್ರೆ ಬಾಹರ್ಮುಖದಲ್ಲಿ ದೊಡ್ಡ ದೊಡ್ಡ ಕಾರ್ಯ ಮಾಡ್ತಾರೆ, ಅವ್ರು ಬೆಟ್ಟವನ್ನು ಎತ್ತುತ್ತಾರೆ. ಅದೇ ಚಿಕ್ಕ ಕೈಗಳು ಚಿಕ್ಕ ಕಾಲುಗಳು ಅಂದ್ರೆ ಪರಂಧಾಮ ಮನೆ. ಕೆಲವರು ಹೇಳ್ತಾರೆ ಆಫೀಸ್ ಹೋದ್ರೆ ಮನೆಗೆ ಬರ್ತೀನಿ, ಮನೆಯಿಂದ ಆಫೀಸ್ಗೆ ಹೋಗ್ತೀನಿ, ಅಷ್ಟೇ ನಾನು ನಡೆಯೋದು, ಬೇರೆ ಎಲ್ಲಿ ಓಡಾಡಲ್ಲ ಅಂತ. ಆ ರೀತಿ ಪರಂಧಾಮ ಬಿಟ್ರೆ ಬ್ರಾಹ್ಮಣ ಜೀವನ ಮಾಡಕ್ಕೆ ಇಲ್ಲಿ ಬರ್ತಾರೆ. ಬ್ರಾಹ್ಮಣ ಜೀವನ ಮಾಡ್ತಾನೆ ಪರಂಧಾಮದಲ್ಲಿ ತಂದೆ ಜೊತೆಯಲ್ಲಿ ಇರ್ತಾರೆ. ಅವರ ನಡಿಗೆ, ಅವರ ಕಾರ್ಯ ಎಲ್ಲವೂ ಸಾರ ರೂಪಕ್ಕಿರುತ್ತೆ, ತಂದೆಯ ಶ್ರೀಮತದಾಗೆ ಇರುತ್ತೆ ಅನ್ನೋದಕ್ಕೆ ಅದು ಪ್ರತಿರೂಪ. ಮತ್ತು ಗಣಪತಿ ಮಹಾಭಾರತವನ್ನು ಬರೀತಾರೆ ತನ್ನ ದಂತದಿಂದ ಎಂದು ಹೇಳ್ತಾರೆ. ಸಂಗಮ ಯುಗದಲ್ಲಿ ಯಾರು ಪರಮಾತ್ಮನ ಮಹಿಮೆಗಳನ್ನು ಹೇಳ್ತಾರೋ, ಜಗತ್ತಿಗೆ ಹೇಳ್ತಾರೋ ಅವರೆಲ್ಲರೂ ಗಣಪತಿಯ ಪ್ರತಿರೂಪ. ಅದರಲ್ಲಿ ಮುಖ್ಯವಾಗಿ ವ್ಯಾಸ ಮಹಾಭಾರತವನ್ನು ಬರೀತಾರೆ ದ್ವಾಪರದಲ್ಲಿ. ಮತ್ತು ಸಂಗಮ ಯುಗದಲ್ಲೂ ತಂದೆಯ ಮಹತ್ವವನ್ನು ಅನೇಕ ಪುಸ್ತಕಗಳಲ್ಲಿ ಅವರು ಬರೆದು ಅನೇಕರ ಒಂದು ಕಣ್ಣನ್ನು ತೆಗೆಯಕ್ಕೆ ಕಾರಣವಾಗಿರ್ತಾರೆ ಜಗದೀಶ್ ಚಂದರ್. ಅದರಿಂದ ಬಾಬಾ ಅವರನ್ನು ನೀನೇ ಗಣೇಶ ಎಂದು ಹೇಳ್ತಾರೆ. ಇಲ್ಲಿಯೂ ಬರೀತೀಯ, ನಾಳೆಯೂ ಬರೀತೀಯ ಎಂದು ಹೇಳ್ತಾರೆ. ಆದ್ರೆ ಯಾರೆಲ್ಲ ತಂದೆಯ ಕಾರ್ಯವನ್ನು ಜಗತ್ತಿಗೆ ತಗೊಂಡೋಗಿ ಸೇರಿಸ್ತಾರೆ ಅವರೆಲ್ಲ ನಂಬರ್ ವಾರ್ ಗಣಪತಿನೇ ಆಗಿರ್ತಾರೆ. ಆತ್ಮಾಭಿಮಾನತೆ, ದೇಹಿ ಅಭಿಮಾನತೆ ಇರೋರಿಗೆ ತಂದೆಯನ್ನು ಪ್ರತ್ಯಕ್ಷ ಮಾಡ್ಬೇಕು ಅನ್ನೋ ಹಂಬಲ ಜಾಸ್ತಿ ಇರುತ್ತೆ. ಆ ರೀತಿ ಗಣಪತಿ ಅನ್ನೋದು ಸರ್ವ ಆತ್ಮಗಳೊಂದಿಗೆ ಸಂಸ್ಕಾರ ಮಿಲನ, ಸಹಜ ಪುರುಷಾರ್ಥಿ, ಸಹಜ ಯೋಗಿ, ಸಹಜವಾದ ತ್ಯಾಗಿ, ಸಹಜವಾದ ಭಾಗ್ಯ ತಗೊಳ್ಳೋದ್ರಲ್ಲೂ ಕೊಡುವುದ್ರಲ್ಲೂ ಸಹಜ ಇರ್ತದೆ, ಆಟ ತರ ಇರುತ್ತೆ. ಈ ರೀತಿ ಸಕಲ ವಿಶೇಷಗಳ, ಸಕಲ ಭಾಗ್ಯಗಳ ಸಂಪತ್ತಿನ ಒಂದು ಮಾಲೀಕನಾಗಿರುವುದರಿಂದ ಅವರ ಕೈಯಲ್ಲಿ ಆ ಒಂದು ಲಾಡನ್ನು ತೋರಿಸಲಾಗಿದೆ. ಸಕಲ ಬೂಂದುಗಳು ಒಂದಾಗಿ ಅವರ ಕೈಯಲ್ಲಿದೆ. ಅದು ಒಂದೊಂದು ಬೂಂದು ಒಂದೊಂದು ಭಾಗ್ಯ. ಆ ಸಕಲ ಭಾಗ್ಯಗಳು ಅವ್ರ ಕೈಯಲ್ಲಿದೆ. ಮತ್ತು ಗುಪ್ತವಾದ ಈ ಜ್ಞಾನ, ಗುಪ್ತವಾದ ತಂದೆಯ ನೆನಪು ಎಲ್ಲವೂ ಗುಪ್ತಾನೇ. ಇಲ್ಲಿ ದಾನ ಗುಪ್ತ, ತ್ಯಾಗ ಗುಪ್ತ, ಪುರುಷಾರ್ಥ ಗುಪ್ತ, ನೆನಪು ಎಲ್ಲವೂ ಗುಪ್ತ ಇದೆ. ಆ ಗುಪ್ತವಾಗಿರೋದೆಲ್ಲ ಸಿಹಿ, ಸಿಹಿಯಾದ ಪಾರ್ಟ್. ತಂದೆಯ ನೆನಪು ಸಿಹಿ, ತಂದೆಯ ಸೇವೆ ಸಿಹಿ, ತಂದೆಗಾಗಿ ಮಾಡುವ ಬದುಕು ಸಿಹಿ. ಆದರೆ ಇದು ಹೊರಗಡೆ ಕಾಣುವುದಿಲ್ಲ. ಅದರಿಂದ ಹೊರಗಡೆನೂ ಅವರು ಪವಿತ್ರ ಜೀವನ ಮಾಡ್ತಾರೆ. ಶುದ್ಧ ಜೀವನ ಮಾಡುವುದು ಪ್ರತ್ಯಕ್ಷವಾಗಿ ಎಲ್ರಿಗೂ ಕಂಡು ಬರುತ್ತೆ. ಆ ಪ್ರತ್ಯಕ್ಷವಾಗಿ ಅವರು ಬದುಕುವ ಶುದ್ಧ ಜೀವನಕ್ಕೆ ಕಾರಣ ರಹಸ್ಯಯುಕ್ತವಾಗಿ ಆ ಒಳಗಡೆ ಇರುವಂತ ಆ ಸಿಹಿಯಾದ ಒಂದು ತಂದೆಯೊಂದಿಗೆ ಇರುವಂತ ಸಂಬಂಧ. ಅದರಿಂದ ಮೋದಕವನ್ನು ತೋರಿಸಲಾಗುತ್ತೆ ಅವ್ರ ಕೈಯಲ್ಲಿ. ಆ ಪೂರ್ಣ ಅನ್ನೋದು ಒಳಗಡೆ ಪೂರ್ಣ ಅಂತ ಹೇಳ್ತಾರೆ ಅದನ್ನು. ಅಂದ್ರೆ ಪೂರ್ಣವಾಗಿರುವಂತ ಎಲ್ಲಾ ವಿಷಯನೂ ಗುಪ್ತ ರೀತಿಯಲ್ಲಿ ಸಿಹಿ ಒಳಗಡೆ ಇದೆ. ಆ ಪವಿತ್ರ ಬದುಕು ಅನ್ನೋದು ಹೊರಗಡೆ ತೋರಿಸ್ತಾ ಇದೆ. ಅದರಿಂದ ಮೋದಕವಾಗಲಿ ಅವ್ರ ಕೈಯಲ್ಲಿರುವಂತ ಎಲ್ಲ ವಿಷಯನೂ ಸಂಗಮ ಯುಗದಲ್ಲಿ ಅವರ ಬದುಕು ಏನಿದೆಯೋ ಅದರ ಪ್ರತ್ಯಕ್ಷ ರೂಪ ಭಕ್ತರಿಂದ ಸ್ಮರಣಾರ್ಥಕವಾಗಿ ಕೊಂಡಾಡಲ್ಪಡುತ್ತೆ. ಓಂ ಶಾಂತಿ.